ಸದಾ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಬಂಡೀಪುರ ಅರಣ್ಯ ಇದೀಗ ಬೆಂದ ಕಾಡಾಗಿದೆ. ಹುಲಿ, ಕರಡೆ, ಚಿರತೆ, ಆನೆ, ಜಿಂಕೆ ಸೇರಿದಂತೆ ವನ್ಯಜೀವಿಗಳ ಆವಾಸ ಸ್ಥಾನ ಬೆಂದು ಬೋಳಾಗಿದೆ. ಐದು ದಿನಗಳ ಹಿಂದಷ್ಟೇ ಕಾಣಿಸಿಕೊಂಡ ಕಾಡ್ಗಿಚ್ಚಿನಿಂದ ಬಂಡೀಪುರದ ಸುಮಾರು ಹತ್ತು ಸಾವಿರ ಎಕರೆ ಅರಣ್ಯದ ಪ್ರದೇಶ ಅಪಾರವಾದ ಪ್ರಮಾಣದ ವನ್ಯ ಸಂಪತ್ತು ಬೆಂಕಿಗೆ ಆಹುತಿಯಾಗಿದೆ. ಇದೀಗ ಕಾಡನ್ನು ರಕ್ಷಿಸುವಂತೆ ಬಹುತೇಕ ಕಲಾವಿದರು ಕರೆ ನೀಡಿದ್ದಾರೆ. ಹೌದು, ನಟ ಪುನೀತ್ ರಾಜ್ಕುಮಾರ್ ಈ ಬಂಡೀಪುರ ವಿಚಾರವಾಗಿ ಟ್ವೀಟ್ ಮಾಡಿದ್ದಾರೆ. ಬಂಡೀಪುರ ಅರಣ್ಯದಲ್ಲಿ ಉಂಟಾಗಿರುವ ಕಾಡ್ಗಿಚ್ಚಿನಿಂದ ವನ್ಯಜೀವಿಗಳು ಮತ್ತು ಅರಣ್ಯ ಸಂಪತ್ತು ಸಂಕಷ್ಟಕ್ಕೀಡಾಗಿದೆ. ಅರಣ್ಯ ಇಲಾಖೆ ಹಾಗೂ ಸ್ವಯಂ ಸೇವಕರ ಜೊತೆ ನಾವು ನಮ್ಮ ಸಹಾಯ ಹಸ್ತವನ್ನ ನೀಡೋಣ. ಕಾಡಿದ್ದರೆ ನಾಡು ನಾವು, ವನ್ಯಜೀವಿಗಳ ರಕ್ಷಣೆ ನಮ್ಮ ಹೊಣೆ. ಮನುಷ್ಯನ ಹಾಗೆ ಗಿಡ ಮರ ಮತ್ತು ವನ್ಯಜೀವಿಗಳು ಒಂದು ಜೀವವೇ ಎಂದು ಟ್ವೀಟ್ ಮಾಡಿದ್ದಾರೆ. ಬಂಡೀಪುರ ಅರಣ್ಯದಲ್ಲಿ ಉಂಟಾಗಿರುವ ಕಾಡ್ಗಿಚ್ಚಿನಿಂದ ವನ್ಯಜೀವಿಗಳು ಮತ್ತು ಅರಣ್ಯ ಸಂಪತ್ತು ಸಂಕಷ್ಟಕ್ಕೀಡಾಗಿದೆ. ಅರಣ್ಯ ಇಲಾಖೆ ಹಾಗೂ ಸ್ವಯಂ ಸೇವಕರ ಜೊತೆ ನಾವು ನಮ್ಮ ಸಹಾಯ ಹಸ್ತವನ್ನ ನೀಡೋಣ. ಇನ್ನು ನಟ ಜಗ್ಗೇಶ್ ಕೂಡ ಕಾಡ್ಗಿಚ್ಚು ವಿಚಾರವಾಗಿ ಕಾಡನ್ನ ಉಳಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಮನುಷ್ಯರ ದುರ್ಗುಣಕ್ಕೆ ಸುಟ್ಟು ಭಸ್ಮವಾದ ಬಂಡೀಪುರ ಅಭಯಾರಣ್ಯ ಸರಿಸುಮಾರು ಆರುನೂರು ಎಕರೆ ಅರಣ್ಯ ಹಾಗೂ ಅದರಲ್ಲಿ ಏನು ಅರಿಯದ ಮುಗ್ಧ ಪ್ರಾಣಿ ಸಂಕುಲ ಜೊತೆಗೆ ಬೆಲೆ ಬಾಳುವ ಮರಗಳು ಸರ್ವನಾಶವಾಗಿವೆ. ಮನುಷ್ಯರ ಪ್ರವೇಶಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿಂತಲ್ಲಿಯೇ ಬೂದಿಯಾದ ಮೊಲ, ಪರಿಸರ ಉಳಿಸಿ ಮರ ಬೆಳೆಸಿ ಎಂದು ಟ್ವೀಟ್ ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.